Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾರಿಗೆ ಸಮಸ್ಯೆಗಳು ಜಾಸ್ತಿ ಇದೆ, ದುಡ್ಡು ಕಾಸಿನ ವ್ಯವಹಾರಗಳು ತುಂಬ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಸಾಲಗಳು ಮಾಡ್ಕೊಂಡಿದ್ದೀವಿ, ಬಡ್ಡಿ ಕಟ್ಟೋದಕ್ಕಾಗ್ತಾ ಇಲ್ಲ, ವೆಹಿಕಲ್ಸ್ ಮೇಲೆ ಲೋನ್ ತಗೊಂಡಿದ್ದೀವಿ, ನಮ್ಮ ಮನೆಯಲ್ಲಿ ಈ ರೀತಿ ಸಮಸ್ಯೆಗಳಿದೆ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನ ಒಂದು ಆ ಕಷ್ಟದಲ್ಲೇ, ಆ ಬಾಧೆಯಲ್ಲೇ, ಆ ಕಣ್ಣೀರಲ್ಲೇ ಇರ್ತಾರೆ. ತುಂಬ ಈಸಿಯಾಗಿ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ತುಂಬ ಈಸಿ ಮೆಥಡನ್ನು ನಾವು ಫಾಲೋ ಮಾಡಿದ್ರೆ ಸಾಕು, ನಮ್ಮ ಸಮಸ್ಯೆಗಳು ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ ತುಂಬ ಚೆನ್ನಾಗಿ. ಯಾಕೆ ಅಂದರೆ ಇದೆಲ್ಲವೂ ಕೂಡ ನಮಗೆ ಗೊತ್ತೋ ಗೊತ್ತಿಲ್ಲದೋ ನಕಾರಾತ್ಮಕ ಶಕ್ತಿಗಳಿಂದ ಒಂದು ಪ್ರಭಾವ ಅನ್ನೋದು ಜಾಸ್ತಿ ಆಗಿರುತ್ತೆ. ನಕಾರಾತ್ಮಕ ಶಕ್ತಿ ಅಂದರೆ ನಾವು ಬೇರೆ ರೀತಿ ಅರ್ಥ ಮಾಡ್ಕೊಳ್ಬಾರ್ದು. ನಮ್ಮ ಕಷ್ಟಗಳು ಅನ್ನೋದು ಇರುತ್ತಲ್ವ, ಕಷ್ಟಗಳ ಕಾಲ ನಾವು ಮಾಡುವಂಥ ಆಲೋಚನೆ ನೆಗೆಟಿವ್ ಅನ್ನೋದು ಆಲೋಚನೆ ಮಾಡ್ತೀವಲ್ವ, ಅದೇ ನಮಗೆ ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತನೆ ಆಗುವಂಥದ್ದು. ನಮ್ಮ ಮೇಲೆ ಇನ್ನೊಬ್ಬರು ಯಾರು ಅಸೂಯೆ ಪಟ್ಕೊಳ್ತಾರೆ ಕೆಟ್ಟದಾಗಿ ಅಥವಾ ನಮಗೆ ಕೇಡನ್ನು ಬಯಸ್ತಾ ಇರ್ತಾರೆ, ಅದು ಕೂಡ ನಮಗೆ ನಕಾರಾತ್ಮಕ ಶಕ್ತಿ ಪರಿವರ್ತನೆ ಆಗುತ್ತೆ. ಒಂದು ಒಳ್ಳೆಯದಾಗಲಿ ಒಂದು ಕೆಟ್ಟದ್ದಾಗಲಿ ಮನೆಯ ಒಳಗಡೆ ಪ್ರವೇಶ ಆಗಬೇಕು ಅಂದರೆ ಎಂಟ್ರೆನ್ಸಿಂದನೇ, ಅಂದರೆ ನಮ್ಮ ಮೇಯ್ನ್ ಡೋರ್ ಇರುತ್ತಲ್ವ, ಬಾಗಿಲಿಂದನೇ ಬರಬೇಕಾಗುತ್ತೆ. ಒಳ್ಳೆಯದು ಬಂದ್ರೂ ಅಂದರೆ ಸದಾ ಕಾಲ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆ ಒಳಗಡೆ ಬರಬೇಕು ಅಂದ್ರೂ ಕೂಡ ನಾವು ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಮುಖ್ಯವಾಗಿರುತ್ತೆ. ನಾವು ಏನು ಮಾಡಿಕೊಂಡಿಲ್ಲ ಅಂದರೂ ಕೂಡ ನಮಗೆ ದೇವರ ಆಶೀರ್ವಾದ ಇರುತ್ತೆ ಅನ್ನೋದು ಒಂದು ಕಡೆ ಆದರೆ, ಕೆಲವೊಂದು ಪರಿಹಾರಗಳು ಕಷ್ಟ ಬಂದಾಗ ನಾವು ಮಾಡಿಕೊಳ್ಳೇಬೇಕು ಬಹಳ ಮುಖ್ಯವಾಗಿ. ಯಾಕಂದರೆ ಸುಮ್ಮನೆ ಹಾಗೇ ಇದ್ಬಿಟ್ರೆ ನಮಗೆ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಎಲ್ರಿಗೂ ಎಲ್ಲ ಪರಿಹಾರಗಳು ಕೂಡ ಒಂದೇ ಸರಿ ಮ್ಯಾಚ್ ಆಗುತ್ತೆ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ಕೆಲವೊಬ್ಬರಿಗೆ ಎಷ್ಟು ಸಣ್ಣ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಕೆಲವೊಬ್ಬರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಯಾಕೋ ಏನೂ ಆಗ್ತಾಯಿಲ್ಲ ಅಂತ ಎಷ್ಟೋ ಒಂದು ನೋವು ತಿಂತಾ ಇರ್ತಾರೆ. ಆದರೆ ಶುಕ್ರವಾರದ ದಿನ ಮನೆಯ ಹೆಣ್ಮಕ್ಳು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶುಕ್ರವಾರ ಅಂದರೆ ಎಲ್ರಿಗೂ ಇಷ್ಟ, ಲಕ್ಷ್ಮಿಯ ವಾರ. ನಾವು ಮನೆಗಳನ್ನು ಒರೆಸಿ ದೇವ್ರ ಫೋಟೋಗಳನ್ನು ಕ್ಲೀನ್ ಮಾಡಿ ಪೂಜೆಯನ್ನು ನಮ್ಮ ಶಕ್ತಿಯ ಅನುಸಾರ ಹಾಗೂ ನಮ್ಮ ಮನೆಯ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ತೀವಿ. ಅದೇ ಥರನೇ ನೀವು ಮಾಡ್ಕೊಳ್ಳಿ. ಆ ಥರ ಮಾಡಿಕೊಂಡಾಗ ಒಂದು ಸಣ್ಣ ಒಂದು ಪರಿಹಾರ ಹಾಗೂ ಚೇಂಜಸ್ಸು ಇಷ್ಟೇ. ಶುಕ್ರವಾರದ ದಿನಗಳಲ್ಲಿ ಗೊತ್ತಿಲ್ಲದೆ ನಾವು ಮೊಸರು, ಹಾಲು, ಬೆಲ್ಲ, ಸಕ್ಕರೆ, ಕಲ್ಲುಪ್ಪು ಇದನ್ನು ಅಥವಾ ಉಪ್ಪು ಯಾರಿಗಾದರೂ ಈಗ ಅಕ್ಕಪಕ್ಕದಲ್ಲೇ ನಮಗೆ ಫ್ರೆಂಡ್ಸು ಅನ್ನೋದಿರ್ತಾರೆ ಅಥವಾ ಸಂಬಂಧಿಗಳು ಅನ್ನೋದು ಇರ್ತಾರಲ್ವ, ಅವರು ಕೇಳಿದಾಗ ನಾವು ಇದನ್ನೆಲ್ಲ ಆಲೋಚನೆ ಮಾಡದೆ ಕೊಟ್ಟು ಬಿಡ್ತೀವಿ. ಶುಕ್ರವಾರದ ದಿನ ಈ ಥರ ವಸ್ತುಗಳನ್ನು ಕೊಡೋದಕ್ಕೆ ಹೋಗಬೇಡಿ. ಆದರೆ ಇದೇ ವಸ್ತುಗಳನ್ನು ನೀವು ಅಂಗಡಿಯಿಂದ ಕೊಂಡುಕೊಂಡು ಬನ್ನಿ. ಇದನ್ನು ಕೊಂಡ್ಕೊಂಡು ಬಂದಾಗ ನಾವೇನು ಬಿಸಾಡೋದಿಲ್ಲ, ಮನೆಗೆ ಯೂಸ್ ಮಾಡ್ತೀವಲ್ವ. ಈ ಥರ ನೀವು ತಗೊಂಡು ಬಂದು ಮನೆಗೆ ಆ ಒಂದು ಉಪಯೋಗ ಪಡಿಸ್ಕೊಂಡಾಗ ತಾನಾಗೇ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾಳೆ. ದೀಪಾರಾಧನೆಗೆ ಶುಕ್ರವಾರದ ದಿನಗಳಲ್ಲಿ ನಂಬಿಕೆಯಿಂದ ಯಾರು ಒಂದು ಏಲಕ್ಕಿಯನ್ನು ಹಾಕಿ ದೀಪ ಹಚ್ತಾರೋ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ನಿಂತ ಜಾಗದಲ್ಲೇ ಸಮಸ್ಯೆಗಳು ನಮಗೆ ಅದು ಬೂದಿಯಾಗಿಬಿಡುತ್ತೆ. ಈ ಥರ ನೀವು ಒಂದು ಏಲಕ್ಕಿ ಅನ್ನೋದು ಮಹಾಲಕ್ಷ್ಮಿಗೆ ಹಾಗೂ ಶ್ರೀಮನ್ನಾರಾಯಣನಿಗೆ ಇಷ್ಟ. ಯಾವುದೇ ಒಂದು ನಾವು ನೈವೇದ್ಯವನ್ನಾಗಿ ಮಾಡಿದಾಗ ಏಲಕ್ಕಿಯನ್ನು ಹಾಕ್ತೀವಿ, ನೀವು ನೋಡಬಹುದು. ಆ ತಂದೆಗೆ ತುಂಬ ಪ್ರೀತಿಕರ ಸುಗಂಧಭರಿತವಾದ ವಸ್ತುಗಳು ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿ. ನೀವು ಆ ದೀಪಾರಾಧನೆಗೆ ಒಂದಿಷ್ಟು ಬೆಲ್ಲವನ್ನು ಹಾಕಿ ಶುಕ್ರವಾರದ ದಿನಗಳಲ್ಲಿ ಸದಾ ನಾವು ದೀಪ ಹಚ್ಚೇ ಹಚ್ತೀವಿ, ಅದಕ್ಕೆ ಒಂದು ಚಿಕ್ಕದಾಗಿ ಸ್ವಲ್ಪ ಬೆಲ್ಲ, ಒಂದು ಏಲಕ್ಕಿ ಇಷ್ಟೇ ಇದನ್ನು ಹಾಕಿ ನಿಮಗಿರುವ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ. ಸಂಧ್ಯಾಕಾಲದಲ್ಲಿ ನೀವು ಬೆಳಗ್ಗೆನೇ ಪೂಜೆ ಮಾಡ್ತೀರಾ ಅನ್ನೋದಾದರೆ ಬೆಳಗ್ಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಲ್ಲ ನಾವು ಬೆಳಗ್ಗೆ ಮಾಡ್ಕೊಳ್ಳೋದಿಲ್ಲ ಅಂದರೆ ಸಂಜೆ ಮಾಡ್ಕೊಳ್ಬಹುದು. ಶುದ್ಧವಾಗಿರಬೇಕು. ನಾವು ಕುಡಿಯುವಂಥ ನೀರನ್ನು ಸ್ವಲ್ಪ ನೀವು ತಗೊಳ್ಬೇಕಾಗುತ್ತೆ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಹೊಸ್ಲು ನಾವು ಅರಿಶಿಣ, ಕುಂಕುಮ, ಗಂಧ ಇಟ್ಟು ರಂಗೋಲಿಯನ್ನು ಬಿಟ್ಟು ಪೂಜೆಯನ್ನು ಮಾಡಿದಾಗ ಅದರ ಕಳೆ ಎಷ್ಟಿರುತ್ತೆ, ದೈವಿಕ ಭಾವ ಅನ್ನೋದು ಎಷ್ಟಿರುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೆ. ಆದರೆ ನೀವು ಹಂಗೆ ಖಾಲಿಯಾಗಿ ಬಿಟ್ಬಿಡಿ ಹೊಸ್ಲನ್ನು ನೋಡಿ, ಆಗ ನೋಡಿ ನಿಮಗೆ ಏನೋ ಕಳ್ಕೊಂಡಿರೋ ರೀತಿ ನೀವೇ ನೋಡೋದಕ್ಕಾಗೋದಿಲ್ಲ, ಅಪ್ಪ ಏನೂ ಚೆನ್ನಾಗಿಲ್ಲ, ಯಾಕೋ ಒಂಥರ ಇದೆ ಅಂತ. ಆದರೆ ಈ ಥರ ಎಲ್ಲ ನಾವು ಮಾಡಿಕೊಂಡಾಗ ನಮಗೆ ಒಂಥರ ಕಣ್ಣು ತುಂಬಿ ಬರುತ್ತೆ, ಮನಸ್ಸೆಲ್ಲ ಒಂದು ಥರ ಸಂತೋಷವಾಗಿರುತ್ತೆ, ಏನೋ ಸಮಾಧಾನವಾಗಿ ಇದ್ದೀವಪ್ಪ ಅಂತ. ಹೌದು ಸ್ನೇಹಿತರೆ, ನಾವುಗಳು ನಂಬಿಕೆಯಿಂದ ಇದನ್ನೆಲ್ಲ ಮಾಡ್ತೀವಲ್ವ, ಈ ಥರ ಮಾಡಿದಾಗ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. ಆ ತಾಯಿ ಪ್ರಸನ್ನಗೊಂಡು ನಮ್ಮ ಮನೆ ಒಳಗಡೆ ಬರ್ತಾಳೆ. ಅದಕ್ಕೆ ಸ್ವಲ್ಪ ಶುದ್ಧವಾದ ನೀರನ್ನು ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ನಾವು ಪೂಜೆಗೆ ಬಳಸ್ತೀವಲ್ವ ಆ ಕುಂಕುಮವನ್ನೇ ಸ್ವಲ್ಪನೇ ತಗೊಳ್ಳಿ. ನೀವು ಎಲ್ಲಾದರೂ ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಲಕ್ಷ್ಮೀದೇವಿಗೆ ಅಂತಲೇ ಬಳಸುವಂಥ ಪರ್ಫ್ಯೂಮ್ ಸಿಗುತ್ತೆ, ಸೆಂಟ್ ಅಂತ ಹೇಳ್ತೀವಲ್ವ. ಒಂದು ರೋಸ್ ಫ್ಲೇವರ್ ಇರುತ್ತೆ, ಇನ್ನೊಂದು ಮಲ್ಲಿಗೆ ಫ್ಲೇವರ್ ಅನ್ನೋದು ಇರುತ್ತೆ. ಇವೆರಡರಲ್ಲಿ ಒಂದಾದರೂ ನೀವು ತಗೊಂಡು ಬಂದು ಮನೆಯಲ್ಲಿ ಇಟ್ ಇಟ್ಕೊಂಡು ಈ ಥರ ಪರಿಹಾರಗಳಿಗೆ ನೀವು ಉಪಯೋಗ ಪಡಿಸ್ಕೊಳ್ಳಿ. ಸ್ವಲ್ಪ ಕುಂಕುಮ ಹಾಕಿ, ಆ ಪರ್ಫ್ಯೂಮ್ ಇದ್ದರೆ ಒಂದೆರಡು ತೊಟ್ಟನ್ನು ಹಾಕಿ ಪಚ್ಚ ಕರ್ಪೂರ ಇದ್ದರೆ ಸ್ವಲ್ಪ ಹಾಕಿ, ಇಲ್ಲಾಂದರೆ ಸಾಧಾರಣವಾಗಿರುವಂಥದ್ದನ್ನು ಹಾಕಿ. ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಪರ್ಫ್ಯೂಮ್ ಇಲ್ಲ ಅಂದರೆ ರೋಸ್ ವಾಟರ್ ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಹಾಕಿ. ರೋಸ್ ವಾಟರು ಇಲ್ಲ ಅಂದರೆ ನೀವು ಈ ರೋಸ್ ಪೆಟಲ್ಸ್ ಬರುತ್ತಲ್ವ, ಅದನ್ನು ಒಂದು ಐದಾರು ರೇಖೆಗಳನ್ನು ತಗೊಂಡು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಇದನ್ನು ನೀವು ನಿಮ್ಮ ಹೊಸ್ಲತ್ರ ಈ ಕಡೆ ಆ ಕಡೆ ಪ್ರೋಕ್ಷಣೆ ಮಾಡಬೇಕು. ಈ ಥರ ಶುಕ್ರವಾರದ ದಿನ ಬೆಳಗ್ಗೆ ಅಥವಾ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಧ್ಯಾಕಾಲದಲ್ಲಿ, ಇವೆರಡೂ ಸಮಯ ತುಂಬ ಪ್ರಾಶಸ್ತ್ಯವಾಗಿರುತ್ತೆ. ಮಹಾಲಕ್ಷ್ಮಿ ಮನೆಯ ಒಳಗಡೆ ಬರುವಂಥ ಸಮಯ ಇದು, ಇವೆರಡೂ. ಅದಕ್ಕೋಸ್ಕರನೇ ಈ ಥರ ಮಾಡ್ಕೊಳ್ಳಿ. ಕೆಲಸಗಳಿಗೆ ಹೋಗುವಂಥವರು ನೀವು ಸಂಧ್ಯಾಕಾಲದಲ್ಲಿ ಸಂಜೆ ಐದೂವರೆಯ ಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಷ್ಟು ಈಸಿಯಾಗಿರುತ್ತೆ, ಎಷ್ಟು ಸುಖ ಶಾಂತಿ ಅನ್ನೋದು ತಂದುಕೊಡುತ್ತೆ, ನೆಮ್ಮದಿ ಅನ್ನೋದು ತಂದುಕೊಡುತ್ತೆ ಸ್ನೇಹಿತರೆ. ನಮ್ಮ ಮನೆಗೆ ದುಡ್ಡು ಅನ್ನೋದು ಬರುತ್ತೆ, ಐಶ್ವರ್ಯ ಅನ್ನೋದು ಬರುತ್ತೆ. ಯಾಕಂದರೆ ದುಡ್ಡು, ಕಾಸು, ಒಡವೆ, ವಸ್ತ್ರ ಇದೆಲ್ಲವೂ ಇದ್ದಾಗ ನಮ್ಮ ಮನೆಯಲ್ಲಿ ನಾವು ನಗ್ನಗ್ತಾ ಖುಷಿಯಾಗಿರ್ತೀವಲ್ವ. ಈ ಥರ ನೀವು ದೀಪಾರಾಧನೆಗೆ ಇದೊಂದು ಚೇಂಜಸ್ ಮಾಡಿಕೊಂಡು ಆ ವಸ್ತುಗಳನ್ನು ಹಾಕಿ ಮನೆಗೆ ಶುಕ್ರವಾರದ ದಿನ ಮರೆಯದೆ ಆ ವಸ್ತುಗಳನ್ನು ತಗೊಂಡು ಬಂದಾಗ ಹಾಗೂ ಈ ಪರಿಹಾರವನ್ನು ಹೊಸ್ಲತ್ರ ಮಾಡಿಕೊಂಡಾಗ ಇದೆಲ್ಲವೂ ಕೂಡ ನಮ್ಮ ಅನುಕೂಲಕ್ಕೆ ಅಂತ ನಾವು ಮಾಡ್ಕೊಳ್ತೀವಿ. ಆದರೆ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ತಪ್ಪದೇ ನಮಗೆ ಸಿಗುತ್ತೆ. ಈ ಥರ ಮಾಡಿಕೊಂಡಾಗ ಇದನ್ನೆಲ್ಲವೂ ಮಾಡ್ಕೊಂಡು ನೋಡಿ ಎಲ್ಲ ರೀತಿಯಲ್ಲೂ ಕೂಡ ಆ ತಾಯಿಯ ಮಹಾಲಕ್ಷ್ಮಿಯ ಅನುಗ್ರಹ ಕೃಪಾ ಕಟಾಕ್ಷ ಎಲ್ಲರ ಮೇಲೇನೂ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.